ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಸ್ಪೆಷಲ್ಲಾಗಿ ಒಂದು ವಿಡಿಯೋ ಮಾಡೋಣ ಅನ್ನಿಸ್ತು. ಸುಲಭವಾಗಿರೋದು, ರುಚಿಯಾಗಿರೋದು, ಸ್ಪೆಷಲ್ಲಾಗಿ ಮಾಡೋಣ ಅಂತ. ಬಿಳಿ ಹೋಳಿಗೆಗೆ ಸುಲಭವಾಗಿ ಒಂದು ಕರಿ ಬೇಕಲ್ವಾ? ಬಟಾಣಿ ತೊಗೊಂಡಿದ್ದೀನಿ, ಹಸಿ ಬಟಾಣಿ ಇದು. ಚೆನ್ನಾಗಿ ತೊಳೆದು ಎರಡು ವಿಷಲ್ ಬೇಯಿಸ್ಕೊಳ್ಳೋದು. ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿದ್ದೀನಿ. ಹಸಿ ಬಟಾಣಿ ಆಗಿರೋದ್ರಿಂದ ಎರಡು ವಿಷಲ್ ಸಾಕಾಗುತ್ತೆ. ಡ್ರೈ ಬಟಾಣಿ ಆದರೆ ನಾಲ್ಕು ವಿಷಲ್ ಬೇಕು. ಈ ಕಡೆ ಒಂದು ಪಾತ್ರೆಯಲ್ಲಿ ಒಂದು ಲೋಟ, ನಮಗೆ ಎಷ್ಟು ಮಾಡ್ಕೊಳ್ಬೇಕೋ ಅಷ್ಟು ನೀರು ಇಟ್ಕೋಬೇಕು. ನಾನು ಒಂದು ದೊಡ್ಡ ಲೋಟ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಲೋಟ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಇಂಗಿಸ್ಕೋಬೇಕು. ವಿಡಿಯೋ ನೋಡ್ತಿರೋರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಅಕ್ಕಿ ಹಿಟ್ಟು ಇಂಗಿಸಿದ್ವಲ್ವ, ಅದು ತಣ್ಣಗಾಗ್ತಾ ಇರಲಿ. ಅಷ್ಟೊತ್ತಿಗೆ ಮಸಾಲೆಗೆಲ್ಲ ಹುರ್ಕೊಳ್ಳೋಣ. ಒಂದು ನಾಲ್ಕು ಚಮಚ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಒಂದು ಎಂಟು ಎಸಳು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಬೇಕು. ಆಮೇಲೆ ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ಇಂಚು ಶುಂಠಿ ಹಾಕಿ ಹುರ್ಕೊಳ್ಬೇಕು. ಜೊತೆ ಅದು ಸ್ವಲ್ಪ ಹುರಿದಾದ್ಮೇಲೆ ಈರುಳ್ಳಿ ಹಾಕಿ ಹುರ್ಕೊಳ್ಬೇಕು. ಯಾಕೆಂದರೆ ಒಂದೊಂದರಲ್ಲಿ ಒಂದೊಂದು ರುಚಿ ಇರುತ್ತೆ. ಅದನ್ನ ಹುರಿಯೋ ಕ್ರಮನೂ ಈ ರೀತಿ ಇರುತ್ತೆ. ಸಾಂಬಾರೆಲ್ಲ ಟೇಸ್ಟಾಗಿ ಬರಬೇಕಂದ್ರೆ ಈ ಥರ ಮಾಡ್ಕೊಳ್ಬೇಕು. ಎರಡು ಟೊಮೆಟೊ ಹುರಿದು ಹಾಕ್ಕೊಳ್ತಾ ಇದ್ದೀನಿ, ಹುರಿಯೋಕೆ ಹಾಕ್ಕೊಳ್ತಾ ಇದ್ದೀನಿ, ಸಾರಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎಂಟು ಗೋಡಂಬಿ ಹಾಕಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಹುರ್ಕೊಳ್ಳೋದು. ರುಚಿ ಹೆಚ್ಚಾಗಲಿಕ್ಕೋಸ್ಕರ ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ಹುರ್ಕೊಂಡಿದ್ದಾಗಿದೆ. ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಇದನ್ನು ಬಟಾಣಿ ಗೊಜ್ಜು ಅಂತಾದರೂ ಕರಿಬೋದು, ಇಲ್ಲಾಂದರೆ ಮಟರ್ ಕರಿ ಅಂತಲೂ ಸ್ಟೈಲಾಗಿ ಕರಿಬೋದು. ಬಾಣಲೆಗೆ ನಾಲ್ಕು ಚಮಚ ಎಣ್ಣೆ ಹಾಕಿದ್ದೀನಿ. ಜಾಸ್ತಿ ಎಣ್ಣೆ ಹಾಕಲಿಲ್ಲ, ಯಾಕೆಂದರೆ ಮಸಾಲೆ ಹುರಿತಾ ಎಣ್ಣೆ ಹಾಕಿದ್ದೆ. ಎಣ್ಣೆ ಬಿಸಿಯಾದ ನಂತರ ಒಂದು ಟೀ ಸ್ಪೂನು ಸೋಂಪು ಹಾಕಿದ್ದೀನಿ. ಸೋಂಪು ಒಂದು ಸ್ವಲ್ಪ ಹುರಿದಾದ್ಮೇಲೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು. ಸೋಂಪು ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು, ಮತ್ತು ಸಾಂಬಾರಿಗೆ ಒಳ್ಳೆ ಪರಿಮಳ ಕೊಡುತ್ತೆ. ಈರುಳ್ಳಿ ಸ್ವಲ್ಪ ಕೆಂಪಾದ ಮೇಲೆ ಅದಕ್ಕೆ ಅರಿಶಿಣ ಪುಡಿ, ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ, ಎರಡು ಚಮಚ ಧನಿಯಾ ಪುಡಿನೂ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲೇ ಹುರ್ಕೊಳ್ಬೇಕು. ಹಸಿ ವಾಸನೆ ಎಲ್ಲ ಹೋದರೆ ಸಾಂಬಾರು ರುಚಿ ಚೆನ್ನಾಗಿರುತ್ತೆ. ಬಟಾಣಿ ಗೊಜ್ಜು, ಸಾಂಬಾರು ಏನು ಬೇಕಾದರೂ ಹೇಳ್ಬೋದು. ಏನು ಹೇಳಿದರು ಅದರ ರುಚಿ ಅದಕ್ಕಿರುತ್ತಲ್ವ. ಇವಾಗ ಈ ತಣ್ಣಗಾದ ಮಸಾಲೆನೆಲ್ಲ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದಾಗಿದೆ. ಬಟಾಣಿಗೆ ಸೇರಿಸ್ಕೊಳ್ಳೋಣ. ಎಣ್ಣೆ ಬದಲು ಬೆಣ್ಣೆನೂ ಹಾಕ್ಕೊಳ್ಬೋದು, ತುಂಬ ಇನ್ನೂ ಸ್ವಲ್ಪ ಹೆಚ್ಚಿನ ರುಚಿ ಬರುತ್ತೆ. ಇವಾಗ ಮಸಾಲೆಗೆಲ್ಲ ಉಪ್ಪು ಹಾಕ್ಕೊಳ್ಳೋಣ, ಎಷ್ಟು ರುಚಿಗೆ ಬೇಕೋ ಅಷ್ಟು. ಫಸ್ಟೇ ಬಟಾಣಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಹಾಗಾಗಿ ಉಪ್ಪು ನೋಡಿಕೊಂಡು ಹಾಕ್ಕೊಬೇಕು. ಕಸೂರಿ ಮೇಥಿನ ಸ್ವಲ್ಪ ಕೈ ಅಂಗೈಯಲ್ಲೇ ಹಾಕ್ಕೊಂಡು ಕ್ರಷ್ ಮಾಡಿ ಹಾಕ್ಕೊಳ್ಬೇಕು.
ಲೋ ಫ್ಲೇಮಲ್ಲಿ ಮಸಾಲೆನೆಲ್ಲ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಮುಕ್ಕಾಲು ಟೀ ಸ್ಪೂನ್ ಗರಂ ಮಸಾಲೆ ಪುಡಿ ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಕುದೀತಾ ಇರಲಿ. ಬಟಾಣಿ ಗೊಜ್ಜು ಅಥವಾ ಮಟರ್ ಕರಿ ರೆಡಿಯಾಗಿದೆ. ಬೇರೆ ಪಾತ್ರೆಗೆ ಸರ್ವ್ ಮಾಡ್ಕೊಳ್ಳೋಣ. ಹದ ಇಷ್ಟು ಇರಬೇಕದು. ಕಣಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಲೋಟ ಸಾಕಾಗುತ್ತೆ. ನಾನು ಅನ್ನ ಇದ್ದಿದ್ದರಿಂದ ಕಡಿಮೆನೇ ಮಾಡ್ತಾಯಿದ್ದೀನಿ. ಹಿಟ್ಟಿಗೆ ಅರ್ಧ ಚಮಚ ಉಪ್ಪು, ಎರಡು ಚಮಚ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಮೆತ್ತಗೆನೇ ಹಿಟ್ಟನ್ನು ಕಲಸಿಟ್ಕೋಬೇಕು. ಅನ್ನ ಇರೋದ್ರಿಂದ ಸ್ವಲ್ಪ ಹಿಟ್ಟು ಕಲಸ್ಕೊಂಡ್ರೆ ಸಾಕು. ಹಿಟ್ಟು ಚೆನ್ನಾಗಿ ನೆನಿಬೇಕು. ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಮೈದಾ ಅಲ್ವಾ, ನೆಂದಷ್ಟು ಚೆನ್ನಾಗಿರುತ್ತೆ. ಈ ಕಡೆಗೆ ಅಕ್ಕಿ ಹಿಟ್ಟನ್ನು ಹಿಂಗ್ಸಿಟ್ಕೊಂಡಿರ್ತೀವಲ್ವ, ತಣ್ಣಗಾಗಿದೆ, ಅದನ್ನ ಚೆನ್ನಾಗಿ ನಾದ್ಕೊಳ್ಬೇಕು. ಹಿಟ್ಟು ಚೆನ್ನಾಗಿ ನಾದ್ಕೊಂಡಷ್ಟು ಚೆನ್ನಾಗಿರುತ್ತೆ. ಮೇಲ್ಭಾಗದಲ್ಲಿ ಒಂಥರ ಶೈನಿಂಗ್ ಇರುತ್ತೆ. ಆ ಥರ ನಾದ್ಕೊಂಡ್ರೆ ಲಟ್ಸೋಕ್ಕೂ ಚೆನ್ನಾಗಿರುತ್ತೆ. ಮಾವಿನ ಹಣ್ಣು ತೊಗೊಳ್ಳೋಣ. ಚೆನ್ನಾಗಿರೋ ಮಾವಿನ ಹಣ್ಣು ನೋಡಿ, ಹಣ್ಣಾಗಿದ್ದು ಸಿಹಿ ಇರೋದು ತೊಗೊಳ್ಬೇಕು. ಇದು ಮೇಲ್ಭಾಗ ಸಿಪ್ಪೆ ಎಲ್ಲ ತೆಕ್ಕೊಳ್ಬೇಕು. ಇವಾಗ ಸಿಪ್ಪೆ ಇದ್ದರೆ ಚೆನ್ನಾಗಿರಲ್ಲ. ನಾನು ನನ್ನ ಕ್ರಮದಲ್ಲಿ ಮಾವಿನ ಹಣ್ಣಿನ ರಸಾಯನ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡೋದು. ಪೀಸ್ ಮಾಡಿ ಇಟ್ಕೊಂಡ ಇದಾಗಿದೆ. ಇವಾಗ ತೆಂಗಿನಕಾಯಿ ಹಸಿಕಾಯಿ ಆಗಿರಬೇಕು, ಒಣಗಿರಬಾರ್ದು. ಹಸಿಕಾಯಿ ಇದ್ದಷ್ಟು ಹಾಲು ಚೆನ್ನಾಗಿ ಬರುತ್ತಲ್ವ, ರಸಾಯನ ತುಂಬ ಟೇಸ್ಟ್ ಆಗಿರುತ್ತೆ. ಅದಕ್ಕೆ ಎರಡು ಏಲಕ್ಕಿ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಫೈನ್ ಪೇಸ್ಟ್ ಆಗಿರಬೇಕದು. ಜಾರಲ್ಲಿ ಅಂಟ್ಕೊಂಡಿರುತ್ತೆ, ಅದನ್ನೆಲ್ಲ ತೊಳೆದು ರಸಾಯನಕ್ಕೆ ಸೇರಿಸ್ಕೊಳ್ಬೇಕು. ತುಂಬ ತೆಳ್ಳಗೆ ಮಾಡ್ಕೊಳ್ಬಾರ್ದು. ಚಿಕ್ಕವರಿಂದ ದೊಡ್ಡವ್ರವರೆಗೂ ತುಂಬ ಇಷ್ಟಪಟ್ಟು ತಿನ್ನೋವಂಥ ಒಂದು ತಿಂಡಿ ಆಗಿರುತ್ತೆ. ರಸಾಯನನೂ ಮಾವಿನ ಹಣ್ಣಿನ ಸೀಸನಲ್ಲಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು, ನಿದ್ರೆಯೂ ಚೆನ್ನಾಗಿ ಬರುತ್ತೆ. ಇವಾಗ ಅದಕ್ಕೆ ಜೋನಿ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲದ ಪುಡಿನೂ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ನಾನು ಜೋನಿ ಬೆಲ್ಲ ಇತ್ತು ಅದನ್ನೇ ಸೇರಿಸ್ತಾ ಇದ್ದೀನಿ. ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟಿಗೆ ಬೆಲ್ಲ ಹಾಕ್ಕೊಳ್ಳೋದು. ಅಕ್ಕಿ ಹಿಟ್ಟು ಚೆನ್ನಾಗಿ ನಾದಿ ಇಟ್ಕೊಂಡಿರ್ತೀವಲ್ವ, ನಮ್ಗೆ ಬೇಕಾದಷ್ಟು ಗಾತ್ರದಲ್ಲಿ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಇವಾಗ ಮೈದಾ ಹಿಟ್ಟು ಚೆನ್ನಾಗಿ ನೆಂದಿದೆ, ಅದನ್ನು ತಗೊಂಡು ಹೂರ್ಣ ಈ ಅಕ್ಕಿ ಹಿಟ್ಟನ್ನು ಈ ಥರ ಮಾಡಿಕೊಂಡು ತುಂಬಿಕೊಳ್ಬೇಕು. ಹೋಳಿಗೆಗೆ ಹೂರ್ಣ ಹೇಗೆ ತುಂಬ್ತೀವಿ ಹಾಗೇ ತುಂಬಿಕೊಂಡು ಲಟ್ಟಿಸ್ಕೊಳ್ಳೋದು. ಎಷ್ಟು ತೆಳ್ಳಗೆ ಬೇಕಾದರೂ ಲಟ್ಟಿಸ್ಕೊಳ್ಬೋದು. ಫಸ್ಟ್ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ, ಆಮೇಲೆ ಲಟ್ಸೋಕ್ಕೆ ಈಸಿ ಆಗುತ್ತೆ. ಬಿಸಿ ಬಿಸಿ ಮಾಡಿಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಯಾರು ಬೇಕಾದರೂ ತಿನ್ಬೋದು, ಎಷ್ಟು ತೆಳ್ಳಗೆ ಬೇಕಾದರೂ ಬರುತ್ತೆ ಇದು. ನೋಡಿ, ನಾನು ಪ್ಲಾಸ್ಟಿಕ್ ಕವರಿಂದ ಸ್ವಲ್ಪ ಹೊರಗಡೆ ಲಟ್ಟಿಸ್ಕೊಂಡಿದ್ದೀನಿ. ಯಾಕೆಂದರೆ ಪ್ಲಾಸ್ಟಿಕ್ಕು ಕಾವಲಿಗೆ ಅಂಟ್ಕೊಳ್ಳಲ್ಲ, ಹಿಟ್ಟಿನ ಮೇಲೆ ಇರುತ್ತಲ್ವ, ತೆಗೆಯೋದಕ್ಕೂ ಈಸಿ ಆಗುತ್ತೆ, ಏನೂ ತೊಂದರೆ ಇಲ್ಲ. ಆ ರೀತಿ ಮಾಡಿಕೊಂಡ್ರೆ ಹಿಟ್ಟು ಸ್ವಲ್ಪ ಹೊರಗಿರಬೇಕಷ್ಟೆ. ಇವಾಗ ಇದಕ್ಕೆ ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು, ಎಣ್ಣೆ ಬೇಕಾದರೂ ಹಾಕ್ಕೊಂಡು ತಿರುಗಿಸ್ಕೊಂಡು ಕಾಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ ಅಂತ. ತುಂಬ ತೆಳ್ಳಗೆ ಮಾಡಿದ್ದೀನಿ.
ನೋಡಿ ಯಾವ ರೀತಿ ಪೂರಿ ಉಬ್ದಂಗೆ ಉಬ್ತಾ ಇದೆ ಅದು. ಚೆನ್ನಾಗಿ ಎರಡು ಕಡೆ ಕಾಯಿಸ್ಕೋಬೇಕು. ರಸಾಯನದ ಜೊತೆ ಅಂತೂ ನನಗೆ ಸೂಪರಾಗಿ ಕಾಂಬಿನೇಷನ್ ಸೂಪರ್ ಅನ್ನಿಸ್ತು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಇವಾಗ ಕರಿ ಯಾವುದಾದ್ರೂ ಮಾಡ್ಕೊಳ್ಬೋದು, ಪನ್ನೀರ್ ಕರಿ ಮಾಡ್ಬೋದು, ಬೇರೆ ಕಾಳುಗಳದ್ದು ಕರಿನೂ ಮಾಡ್ಕೊಳ್ಬೋದು, ಹೇಗೆ ಬೇಕಾದರೂ ಮಾಡ್ಕೊಳ್ಬೋದು. ಒಂದು ಸ್ವೀಟು ಒಂದು ಖಾರ ಇದ್ದರೆ ಸೂಪರಾದ ಬಿಳಿ ಹೋಳಿಗೆ ರೆಡಿ ಆಗುತ್ತೆ. ತಿನ್ನೋದಕ್ಕೂ ಅಷ್ಟೇ ಅದ್ಭುತ ರುಚಿಯಾಗಿರುತ್ತೆ. ಹೋಳಿಗೆಗೆ ರಸಾಯನ ಮತ್ತು ಮಟರ್ ಕರಿ ರೆಡಿಯಾಗಿದೆ. ಇದು ಓಲ್ಡ್ ವಿಡಿಯೋ, ಅಪ್ಲೋಡು ಲೇಟ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂದು ಮುಷ್ಟಿಯಲ್ಲೇ ಇಟ್ಕೊಳ್ಬೋದು ನೋಡಿ, ಅಷ್ಟು ಮೃದುವಾಗಿದೆ ನೋಡಿ. ಎಲ್ಲೂ ಏನು ಕಟ್ಟಾಗೋದು ಅದು ಇದು ಏನೂ ಇಲ್ಲ, ತೆಳ್ಳಗಿದೆ, ಬಿಸಿ ಬಿಸಿ ತಿನ್ನೋದಕ್ಕೆ ರೆಡಿಯಾಗಿದೆ. ಇವಾಗ ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Respect you all, take care, bye, see you in next video. ಮುಂದಿನ ವಿಡಿಯೋನು ಸೂಪರಾಗಿ ಏನಾದರೂ ಸ್ಪೆಷಲಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ವಿಡಿಯೋದ ಬಗ್ಗೆ ಕಮೆಂಟ್ ಸೆಕ್ಷನ್ನಿನಲ್ಲಿ ಬರೆಯೋದನ್ನು ಮರಿಬೇಡಿ. ಹೇಗಿದೆ ಅಂತ ಹೇಳಿದರೆ ನಮಗೂ ಒಂದು ಖುಷಿಯಾಗುತ್ತೆ. ಈ ವಿಡಿಯೋ ನೋಡ್ತಿರೋರು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಇಷ್ಟವಾದರೆ ಬೇರೆಯವರಿಗೆ ಶೇರ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಬರೆಯೋದನ್ನು ಮರಿಬೇಡಿ.